Good people, because the whole team is so good, and they never made me feel ki I'm not from kannada industry. And initially I was scared whether I'll be able to catch up, whether I'll do, but they have put me two persons for <laughs> script याद करने के लिए. So they were making me read and means again and again work on that script in Kannada. So they were very patient, I must say.
And ಅವ್ರಿಗೆ ಫುಲ್ ಸ್ಕ್ರಿಪ್ಟ್ ಕಳಿಸಿದ್ರು, ಅವ್ರು ಫುಲ್ ಸ್ಕ್ರಿಪ್ಟ್ ತಲೆ ಇಟ್ಕೊಂಡ್ಬಿಟ್ಟಿದ್ರು ಅವರು. ಓದಿ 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 ಕನ್ನಡನೂ ಅವ್ರು ಹೇಳ್ತಾ ಇದ್ರು, ನಾವೇನಕ್ಕೆ ಸ್ವಲ್ಪ ಕನ್ನಡ ಅಂದ್ರೆ ಡೈಲಾಗ್ ತಗೊಳ್ಳುವಾಗ ಅಂದ್ರೆ ಅವ್ರ ಎಕ್ಸ್ಪ್ರೆಷನ್ಸ್ಗಳು ಸ್ವಲ್ಪ ಅವ್ರಿಗೆ ಕನ್ಫ್ಯೂಷನ್ ಆಗ್ತಾ ಇತ್ತು. ಸೊ ಹಾಗಾಗಿ ಅವರು ಅದನ್ನ ಚೆನ್ನಾಗಿ ನಿಭಾಯಿಸಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
<laughs> So Rohit told me that not to reveal too much, because if I reveal right now, <laughs> all the fun will be <laughs> lost. So yeah, we made. We all made. Yeah. And I think there is a say, when you are traveling, you are becoming a better person, I think, because you have to go through for so many things you have to adjust, weather, condition, you're meeting so many people. So there are a lot many things which makes you better people. So I think I met this team, and I don't know how Rohit <laughs> found me. <laughs> So it was my birthday. So there was one girl who was earlier doing my costume. She was a costume assistant. So she told Rohit, and initially I was a little bit, thoda sa mujhe dar lag raha tha, because I was never, I wanted to work in South, but I was scared also. So there was mixed feeling. And when I heard the story, it was really, really beautiful. It moved me. So I straight away said yes. And we traveled all together. We all traveled, so it was fun. Because he thought it very lightly, because he thought it's a phase, it will come and go, because now she is taken VRS. Suddenly she is sitting at home and all the bakwas ideas are coming in her mind. But then I said, I have to. I have to. Then how? Because I am too scared. I can't speak. I can't click the pictures. So that was a moment, and I overcome out of that. And it never came overnight. It was slowly, slowly overcome. मैंने उसको.
Sorry? Adventure to everyone's life is adventurous <laughs> in some or the other way. But this is now my passion, so I really enjoy.
And also sir, ನಾನು ಒಂದು ಇನ್ಕ್ಲೂಡ್ ಮಾಡಬೇಕು. ಈ ಸಿನಿಮಾ ನೋಡುವಾಗ ತುಂಬ ನೀವು ಹೇಳಿದಾಗೆ ಅಡ್ವೆಂಚರ್ಸ್ಗಳು ಇದೆ. ಅದ್ರಲ್ಲಿ ತುಂಬ ಅಡ್ವೆಂಚರ್ಸ್ಗಳು ದೀಪಿಕಾ ಮತ್ತೆ ಅವರು ಸ್ವಲ್ಪ ರಿಯಲ್ ಆಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಸೊ ಅದನ್ನ ನೀವು ಸಿನಿಮಾದಲ್ಲಿ ನೋಡಿದಾಗ ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ.
Thank you. Thank you, ma'am. Thank you. So ಚಿತ್ರದ
ಈ ಕ್ಯಾರೆಕ್ಟ್ರು ಅದ್ರ ಬಗ್ಗೆ ತುಂಬಾ ರಿವೀಲ್ ಮಾಡೋಕ್ಕೆ ಈಗಾಗಲ್ಲ, ಯಾಕೆಂದ್ರೆ ಈಗ ನಾವು ಫೋಕಸ್ ಮಾಡಿದ್ದು ಪಾಯಲ್ ಅವರದ್ದು ಕ್ಯಾರೆಕ್ಟರ್ ಮೇಲೆ, ಯಾಕೆಂದ್ರೆ ಅದು ಫಸ್ಟ್ ಜನರಿಗೆ ರಿಜಿಸ್ಟರ್ ಆಗಬೇಕು. ಆ್ಯಂಡ್ ಈ ಕ್ಯಾರೆಕ್ಟರ್ ಯಾಕೆ ಇವ್ರನ್ನೇ ಚೂಸ್ ಮಾಡಿದೆ ಅಂತಂದ್ರೆ, ಸ್ವಲ್ಪ ನಮಗೆ ವೆಜಿಟೇರಿಯನ್ ತಿನ್ನೋ ಅಂತ ಆ ಥರ ಕ್ಯಾರೆಕ್ಟರ್ ಅದು. ಅಂದ್ರೆ ಏನು ಹೇಳೋದು, ಬ್ರಾಹ್ಮಿನ್ ಫ್ಯಾಮಿಲಿ ಇರುವಂಥ ಒಂದು ಬ್ಯಾಕ್ ಡ್ರಾಪ್ ಇರುವಂಥ ಒಂದು ಇದು. ಸೊ ಅದಕ್ಕೆ ಅವ್ರು ನೋಡಿದ ತಕ್ಷಣ ನಮ್ಗೆ ಗೊತ್ತಾಯ್ತು. ಆ್ಯಂಡ್ ಇನ್ನೊಂದು, ಅವ್ರನ್ನ ಸೆಲೆಕ್ಟ್ ಮಾಡಿದ್ದು ಹೇಗೆ ಅಂದ್ರೆ,
ಅವ್ರೇನು ಪ್ಯೂರ್ ವೆಜಿಟೇರಿಯನ್?
ಆಕ್ಚುಲಿ ವೆಜಿಟೇರಿಯನ್ ಹೌದು. ಯಾ, ಅದೇ ಇದು ಎಲ್ಲ ಕನೆಕ್ಟ್ ಆಗಿರೋದು. ಅಂದ್ರೆ ನಾವು ಈ ತರ ಕತೆ ಬರ್ದಾಗ ನಾನು DOP ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ವಿ. ಈ ಕ್ಯಾರೆಕ್ಟರ್ ನಾವು ಫಸ್ಟ್ ಇಲ್ಲೇ ಹುಡುಕಿದ್ದು, ಇಲ್ಲೇ ಕರ್ನಾಟಕದಲ್ಲೆಲ್ಲ ಹುಡುಕ್ತಾ ಇದ್ವಿ, ಇವ್ರು ಆಗ್ಬೋದು ಇವ್ರು ಆಗ್ಬೋದು ಅಂತ. ನನ್ಕಿಂತ ಜಾಸ್ತಿ ನನ್ನ DOPನೇ ಎಲ್ಲಾನು ಬೇಡ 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 ಅಂತ ಹೇಳ್ತಿದ್ದ. ಅಂದ್ರೆ ಇಲ್ಲ ಇದಾಗಲ್ಲ ಇದಾಗಲ್ಲ ಅಂತ. ಯಾಕೆ ನಾನೆಷ್ಟು ಕನೆಕ್ಟ್ ಆಗಿದ್ನು ಅವನು ಅಷ್ಟೇ ಕನೆಕ್ಟ್ ಆಗಿದ್ದ. ಸೊ ನಾವು ಹಾಗೆ ನೋಡ್ತಿರುವಾಗ ಸೊ 3 ಜನ ಸೆಲೆಕ್ಟ್ ಆದ್ವಿ. ಅದ್ರಲ್ಲಿ ಫಸ್ಟ್ ಇಲ್ಲೇ ಅಪ್ರೋಚ್ ಮಾಡಿದ್ವಿ, ಅವ್ರದ್ದು ಡೇಟ್ ಸಿಗ್ಲಿಲ್ಲ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಫ್ರೆಂಡ್ ಒಬ್ರು ಇದ್ರು, ಸುರುಚಿ ಅಂತ. ಅವ್ರಿಗೆ ನಾನು ಈ ಥರ ಹೇಳ್ತಾ ಇದ್ದೆ, ತುಂಬಾ ನಾವು ಫ್ರಸ್ಟ್ರೇಷನ್ ಇದ್ವಿ, 2 ತಿಂಗಳು ಹುಡುಕಿದ್ವಿ ಕ್ಯಾರೆಕ್ಟರ್ಗೆ ಇದೇ ಥರ ಬೇಕು ಅಂತ ಹೇಳಿ. ಸೊ ಫೈನಲಿ ಅವರೊಂದು ವಿಡಿಯೋ ಕಳ್ಸಿದ್ರು. ಅದು you want to tell that video which okay, ಅದು ಈ ಕಮರ್ಷಿಯಲ್ ಆ್ಯಡ್ ಅದೊಂದು ಆನೆದು ಲದಿಯಿಂದ ಒಂದು ಇದು ಮಾಡ್ತಾರೆ, ಏನು ಪೇಪರ್ಸ್ಗಳು ಮಾಡ್ತಾರೆ. So it's called elephant poop, right? So ಅದರಲ್ಲಿ ಅವರೊಂದು ಎಕ್ಸ್ಪ್ರೆಷನ್ ಕೊಟ್ಟಿದ್ರು. ಆ ಎಕ್ಸ್ಪ್ರೆಷನ್ ನೋಡ್ಬಿಟ್ಟು ಲೈಕ್ ಓಕೆ ಇದು ಬೇಕಾಗಿತ್ತು ಅಂತ ನಾವು ಡಿಸೈಡ್ ಆದ್ವಿ. ಸೊ ಅಲ್ಲಿ ಅವ್ರು ಸೆಲೆಕ್ಟ್ ಆಗಿದ್ದು. ಮತ್ತೆ ನಮಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರೋ ದಿನ ಆಕ್ಚುಲಿ ಅವ್ರ ಬರ್ತ್ಡೇ ಇತ್ತು. ಆ್ಯಂಡ್ ಅದನ್ನ 15 ಡೇಸ್ ಬ್ಯಾಕ್ ಅವರು ಕೇಳ್ಕೊಂಡಿದ್ರು, ಅಂದ್ರೆ ಲೈಕ್ ನನಗೊಂದು ಸೌತ್ ಇಂಡಿಯಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ. I think you have seen Kantara film, right? ಈ ಥರ ಸಿನಿಮಾಗಳನ್ನ ನೋಡಿದಾಗ ಅವರಿಗೆ ಸೌತ್ ಇಂಡಿಯಾದಲ್ಲಿ ನಾನು ಆ್ಯಕ್ಟ್ ಮಾಡಲೇಬೇಕು ಅಂತ ಅವರಿಗೆ ಒಂದು ಮನಸ್ಸಲ್ಲಿ ಇತ್ತು. ಸೊ ಲಕ್ಕಿಲಿ ಅವರಿಗೆ ನಾವು ಕಾಂಟ್ಯಾಕ್ಟ್ ಆದ್ವಿ. ಅವ್ರು ಅದಾದ್ಮೇಲೆ ಒಂದು 10-15 ದಿನ ಆದ್ಮೇಲೆ ಹೇಳ್ಕೊಂಡ್ರು, ನೀವು ಕಾಲ್ ಮಾಡಿದ್ದು ಬರ್ತ್ಡೇ ದಿನ ಎಲ್ಲಾನು ಆಗೋಯ್ತು ಅನ್ನೋ ಥರದೇ ಅವರು ಅಂದ್ರೆ we are blessed.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.